ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ದಿನಾಂಕ 19 ಏಪ್ರಿಲ್ 2024ನ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಇಲ್ಲಿ ಕಡಲೆಕಾಳುಗಳನ್ನು ಒಂದು ಕ್ವಿಂಟಲಿಗೆ ಎಷ್ಟು ರೂಪಾಯಿ ರೇಟ್ ಅಂಬುದು ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ಅದೇ ವಿಧವಾಗಿ ಎಷ್ಟು ಚೀಲಗಳಂಬುದು ಕಡಲೆಕಾಳು ಚೀಲಗಳು ಬಂದಿವೆ ಅನ್ನೋದು ಸಹ ನೋಡ್ತಿದ್ದೀವಿ. ಅಫಜಲಪುರ ಮಾರ್ಕೆಟಲ್ಲಿ 88 ಕಡಲೆಕಾಳು ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ 6,000, ಹೆಚ್ಚಿನ ಬೆಲೆ 6,474, ಮಧ್ಯಸ್ಥ ಬೆಲೆ 6,235. ಕಲಬುರಗಿ ಮಾರುಕಟ್ಟೆಯಲ್ಲಿ 257 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 5,702, ಹೆಚ್ಚಿನ ಬೆಲೆ 6,255, ಮಧ್ಯಸ್ಥ ಬೆಲೆ 6,109. ಗದಗ ಮಾರುಕಟ್ಟೆಯಲ್ಲಿ 721 ಕಡಲೆಕಾಳು ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 5,871, ಹೆಚ್ಚಿನ ಬೆಲೆ 6,516, ಮಧ್ಯಸ್ಥ ಬೆಲೆ 6,221. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ 114 ಕಡಲೆಕಾಳು ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 3,801, ಹೆಚ್ಚಿನ ಬೆಲೆ 6,582, ಮಧ್ಯಸ್ಥ ಬೆಲೆ 6,417. ಬೆಂಗಳೂರು ಮಾರುಕಟ್ಟೆಯಲ್ಲಿ 1,256 ಕಡಲೆಕಾಳು ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 7,300, ಹೆಚ್ಚಿನ ಬೆಲೆ 7,900, ಮಧ್ಯಸ್ಥ ಬೆಲೆ 7,600. ಬಳ್ಳಾರಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 4,906, ಹೆಚ್ಚಿನ ಬೆಲೆ 6,459, ಮಧ್ಯಸ್ಥ ಬೆಲೆ 6,168. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 5,800, ಹೆಚ್ಚಿನ ಬೆಲೆ 6,100, ಮಧ್ಯಸ್ಥ ಬೆಲೆ 6,000. ಬಾಗಲಕೋಟೆ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 5,411, ಹೆಚ್ಚಿನ ಬೆಲೆ 6,253, ಮಧ್ಯಸ್ಥ ಬೆಲೆ 5,725. ರಾಯಚೂರು ಮಾರ್ಕೆಟಲ್ಲಿ 50 ಚೀಲ ಕಡಲೆಕಾಳು ಎಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 5,660, ಹೆಚ್ಚಿನ ಬೆಲೆ 6,346. ರೋಣ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3,069, ಹೆಚ್ಚಿನ ಬೆಲೆ 7,373, ಮಧ್ಯಸ್ಥ ಬೆಲೆ 5,477. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ 88 ಚೀಲ ಕಡಲೆಕಾಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 3,569, ಹೆಚ್ಚಿನ ಬೆಲೆ 6,489, ಮಧ್ಯಸ್ಥ ಬೆಲೆ 6,089 ಇದೆ.
ಇನ್ನು ವಿಜಯಪುರ ಮಾರ್ಕೆಟಲ್ಲಿ 371 ಕಡಲೆಕಾಳು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 6400, ಹೆಚ್ಚಿನ ಬೆಲೆ 6600, ಮಧ್ಯಸ್ಥ ಬೆಲೆ 6500. ಶಿವಮೊಗ್ಗ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 6700, ಹೆಚ್ಚಿನ ಬೆಲೆ 7300, ಮಧ್ಯಸ್ಥ ಬೆಲೆ 7000. ಹುಬ್ಬಳ್ಳಿ ಮಾರ್ಕೆಟಲ್ಲಿ 47 ಕಡಲೆಕಾಳು ಚೀಲಗಳನ್ನು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2150, ಗರಿಷ್ಠ ಬೆಲೆ 6412, ಮಧ್ಯಸ್ಥ ಬೆಲೆ 6211. ಓವರಾಲ್ ಆಗಿ ನಾವು ಕಡಲೆಕಾಳು ಬೆಲೆಗಳನ್ನು ಗಮನಿಸಿದರೆ ಅತ್ಯಧಿಕವಾಗಿ 7900 ರೂಪಾಯಿ ರೇಟ್ ಎಂಬುದು ಬೆಂಗಳೂರು ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟ್ ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋ ಲೈಕ್ ಮಾಡುವುದರಿಂದ ವಿಡಿಯೋ ಅನ್ನೋದು ಇನ್ನೂ ಹೆಚ್ಚಿನ ರೀತಿಯ ರೈತ ಬಂಧುಗಳೆಲ್ಲರಿಗೂ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಮತ್ತು ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.